ಭಾರತ ದೇಶದಾದ್ಯಂತ ಶ್ರೀ ಪರಶುರಾಮ ಸೇನೆ ಶೀಘ್ರದಲ್ಲೇ ಉದ್ಘಾಟನೆಗೊಳ್ಳಲಿದ್ದು, ಇದರ ಪ್ರಮುಖರು ಮಂಗಳೂರಿನಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಶ್ರೀ ಪರಶುರಾಮ ಸೇನೆಯ ಘಟಕವನ್ನು ಆರಂಭಿಸುವ ಸಲುವಾಗಿ ಕಾರ್ಯಚಟುವಟಿಕೆ ನಡೀತಾ ಇದ್ದು, ಇದರ ಅಂಗವಾಗಿ ಮಂಗಳೂರಿನಲ್ಲಿ ಕಾರ್ಯಕರ್ತರನ್ನ ಪ್ರಮುಖರು ಭೇಟಿ ಮಾಡಿದ್ರು. ಕಾರ್ಯಕರ್ತರು ಅವರನ್ನ ಕೇಸರಿ ಶಾಲು ಹೊದಿಸಿ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಶ್ರೀ ಪರಶುರಾಮ ಸೇನೆಯ ಕಾರ್ಯದರ್ಶಿ ಶ್ರೀನಿವಾಸ ರೈ ಅವರು, ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ಶ್ರೀ ಪರಶುರಾಮ ಹೋಮ ನಡೆಯಲಿದೆ. ಅಲ್ಲದೆ ಶೀಘ್ರದಲ್ಲೇ ಪದಾಧಿಕಾರಿಗಳ ಆಯ್ಕೆ ನಡೆಯಲಿದೆ. ಶ್ರೀ ಪರಶುರಾಮ ಸೇನೆ ರಾಜಕೀಯ ರಹಿತವಾಗಿದ್ದು ಹಿಂದೂ ರಾಷ್ಟ್ರ ಸಂಕಲ್ಪದ ಉದ್ದೇಶ ಇದೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾದ ರಾಜೇಶ್ ಪೂಜಾರಿ, ಸುಕುಮಾರ್, ಸಂದೀಪ್, ವಿಕ್ರಮ್ ಸಹಿತ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪರಶುರಾಮನ ಹೆಸರಲ್ಲಿ ನಡೀತಿರುವಂಥ ಸಂಘಟನೆ ಇದು. ಇದು ರಾಜಕೀಯ ರಹಿತ ಹಾಗೂ ಧರ್ಮಾಧಾರಿತ ಧಾರ್ಮಿಕ ಜಾಗೃತಿಗಾಗಿ ಈ ಸಂಘಟನೆ ಆಗಿದೆ. ಇದರಲ್ಲಿ ಬಂದುಬಿಟ್ಟು ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಪಕ್ಷದವರಲ್ಲ, ಎಲ್ಲ ಹಿಂದೂಗಳಿಗೆ ಸಂಪೂರ್ಣ ಸ್ವಾಗತ ಇದೆ ನಮ್ಮದು. ಏನು ಅಂತೇಳಿದರೆ, ಕೆಲವು ಈಗ ಸಂಘಟನೆಗಳು ಕೆಲವು ಪಕ್ಷಕ್ಕೆ ಅಂತ ಮೀ ಮೀಸಲಾಗಿದೆ. ಇದು ಅದ ಅದನ್ನು ಹೊರತಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಲ್ಲರನ್ನ ಒಂದೇ ವೇದಿಕೆಗೆ ತರುವಂಥ, ಹಿಂದೂಗಳನ್ನ ಒಗ್ಗೂಡಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ನಮ್ಮ ಪರಶುರಾಮ ಸಂಘಟನೆ.
ಇದರ ಉದ್ದೇಶ ಏನು ಅದರದ್ದು?
ಧರ್ಮ ಜಾಗೃತಿ, ಯಾವ ಎಲ್ಲರನ್ನ ಒಂದು ವೇದಿಕೆಗೆ ತರ್ತಾ ಇದ್ದೀವಿ.
ಯಾವ ರೀತಿಯಾಗಿ?
ನಮ್ಮ ಧಾರ್ಮಿಕ ಚಟುವಟಿಕೆಗಳು ಎಲ್ಲಿ ಸ್ಥಗಿತ ಆಗಿದೆ ಅದನ್ನು ಏನು ಮುಂದುವರಿಸ್ಕೊಂಡು ಹೋಗುವಂಥದ್ದು, ಮತ್ತು ರಾಷ್ಟ್ರಪ್ರೇಮ ಮಕ್ಕಳಲ್ಲಿ ಮೂಡಿಸುವಂಥದ್ದು, ಯುವ ಪೀಳಿಗೆಗೆ ಧರ್ಮದ ಬಗ್ಗೆ ಮಾಹಿತಿ ಕೊಡುವಂಥದ್ದು, ಇಂಥ ಕೆಲಸಗಳನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ.
ಆ, ಈಗ ಎಲ್ಲೆಲ್ಲ ಸಂಘಟನೆ ಇದೆ, ಯಾವಾಗ ನಿಮ್ಮದು ಇನಾಗ್ರೇಷನ್
ನಮ್ಮದು ಆ್ಯಕ್ಚುಲಿ ರಾಷ್ಟ್ರ ರಾಷ್ಟ್ರೀಯ ಸಂಘಟನೆ. ಕರ್ನಾಟಕದಲ್ಲಿ ಬಂದುಬಿಟ್ಟು ಮೂವತ್ತ ಒಂದು ಜಿಲ್ಲೆಯಲ್ಲೂ ನಮ್ಮ ಸಂಘಟನೆ ಇದೆ. ಈಗ ಏನು ಅಂತ ಹೇಳಿದ್ರೆ, ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಸುಳ್ಯದಿಂದ ಸುರತ್ಕಲ್ಲು, ಉಡುಪಿಯವರೆಗೂ ಎಲ್ಲ ಘಟಕಗಳು ಆಲ್ ಆಲ್ಮೋಸ್ಟ್ ಆಗಿದೆ. ಇನ್ನು ಅಂತ ಹೇಳಿದ್ರೆ ನಮ್ಮದೊಂದು ಹದಿನೈದರಿಂದ ಅಲ್ಲ ಒಂದು ತಿಂಗಳ ಒಳಗಡೆ ನಮ್ಮದಿಲ್ಲಿ ಒಂದು ಕಾರ್ಯಕ್ರಮ ಆಗ್ತದೆ, ಪದವಿ ಪ್ರದಾನ ಸಮಾರಂಭ. ಅದರಲ್ಲಿ ಆ ಆ ಟೈಮಲ್ಲಿ ಉದ್ಘ ಉದ್ಘಾಟನೆ ಆಗ್ತದೆ, ಅಧಿಕೃತವಾಗಿ ಉದ್ಘಾಟನೆ ಆಗ್ತದೆ ಅದು.
ಅಧಿಕೃತವಾಗಿ?
ಹೌದು,
ಅಲ್ಲ, ಆಮೇಲೆ ಇದು ಈಗ ಆಲ್ ಓವರ್ ಇಂಡಿಯಾ ಅಂತ ಹೇಳ್ತಿದ್ರಲ್ಲ, ಆಲ್ ಓವರ್ ಇಂಡಿಯಾ ಅಂದರೆ ಹೇಗೆ ಹ್ಯಾಂಡ್ ಹೇಗೆ ಮಾಡ್ತೀರಿ ನೀವು ಅದನ್ನು?
ಹಾಂ ಹೌದು. ಈಗ ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ನಮ್ಮ ಸಂಘಟನೆ ಒಂದು ಘಟಕ ಇದೆ, ಹಾಗೆ ಕೇರಳದಲ್ಲೂ ಆಗಿದೆ, ತಮಿಳುನಾಡು ಮತ್ತು ತೆಲಂಗಾಣದಲ್ಲಿ ಮಾತುಕತೆಗಳು ನಡೀತಿದೆ. ಪ್ರತಿ ರಾಜ್ಯದಲ್ಲೂ ನಮ್ಮ ಸಂಘಟನೆಗಳು ಬರ್ತದೆ ಬರ್ತಾ ಇದೆ.
ಈಗ ಕರ್ನಾಟಕದಲ್ಲಿ ಎಷ್ಟು ಎಷ್ಟು ಸದಸ್ಯರಿದ್ದಾರೆ ನಿಮಗೆ ಈಗ?
ಹತ್ರ ಹತ್ರ ಹದಿನಾರು ಸಾವಿರ ಜನ ಈಗ ಒಂದು ತಿಂಗಳು ಇನ್ನೂ ಆಗಿಲ್ಲ, ಅಷ್ಟು ಆಲ್ರೆಡಿ ಆಗಿದೆ, ಮೂವತ್ತೊಂದು ಜಿಲ್ಲೆಯಲ್ಲಿ ಸೇರಿ.
ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಘಟಕಗಳಿದೆ, ಎಷ್ಟು ಸಂಘಟನೆ ಇದೆ?
ಪ್ರತಿ ಎಂಟು ತಾಲೂಕು ಏನಿದೆ, ಎಂಟು ತಾಲೂಕು ತಾಲೂಕು ಘಟಕಗಳಿದೆ.